ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನು ಬಾ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ಹತ್ತೊಂಬತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. So both Nifty and gold ಎರಡರದ್ದು mix-up ಮಾಡಿನೇ ಕಲಿಸ್ತಾ ಇದ್ದೀನಿ. ಪರ್ಟಿಕ್ಯುಲರ್ ಫಾರೆಕ್ಸ್ ಬೇಕು ಅನ್ನೋರು ದಯವಿಟ್ಟು ವೆಯ್ಟ್ ಮಾಡಿ. ಇನ್ನೊಂದು ಟೂ ತ್ರೀ ಮಂತ್ಸ್ಗಂತೂ ನಾನು ಅದನ್ನು ಪ್ಲಾನ್ ಮಾಡೋಕ್ಕಾಗೋದಿಲ್ಲ. ಟೂ ತ್ರೀ ಮಂತ್ಸ್ ಆದಮೇಲೆ then I will decide it whether I will make complete one forex class ಅನ್ನೋದನ್ನ. ಸೊ ಫ್ಯೂಚರಲ್ಲಿ ಥಿಂಕ್ ಮಾಡ್ತೀನಿ ಅದನ್ನ. ಸೊ ಇವಾಗ ಕಲಿಬೇಕು ಅನ್ನೋರು ನಿಫ್ಟಿ ಜೊತೆಗೆ ಫ ಲೈಕ್ ಗೋಲ್ಡ್ ಕಲಿಬೇಕು ಅನ್ನೋರು you can join and ಕಲಿಬೋದು, ಓಕೆನಾ? ಅದರಲ್ಲಿ ಏನಿಲ್ಲ. ಲೈಕ್ ಇವತ್ತಿಂದು ಮಾರ್ಕೆಟು ತುಂಬ ಸಿಂಪಲ್ಲು, ಟ್ರಿಕ್ಕಿ ಏನಿಲ್ಲ ಮಾರ್ಕೆಟು. ಲೈಕ್ ನಾನು ಹೇಳಿದ್ದೆ ಆಲ್ರೆಡಿ ಸ್ಟೂಡೆಂಟ್ಸ್ಗೆ, ಸೊ ಏನಾಗ್ಬೋದು ಮಾರ್ಕೆಟಲ್ಲಿ ಅಂತ. ಸೇಮ್ ಅದೇ ಲಾಜಿಕ್ ನಾನು ಕೂಡ ಯೂಸ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ದೀನಿ. ಸೊ ಎಲ್ಲಿಂದ ಹೇಗಿತ್ತು ಟ್ರೇಡು ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಅದಕ್ಕಿಂತ ಮುಂಚೆ let see profit or loss. So ಇವತ್ತಿಂದು profit done for the day. ಶುಕ್ರವಾರ ಲಕ್ಷ್ಮಿ ಮುಗ್ದೋಯ್ತು. ಸೊ ಆಲ್ಮೋಸ್ಟು ಈ ವೀಕು ನನಗೆ ಒಳ್ಳೆ ಪ್ರಾಫಿಟೇ ಮಾಡ್ಕೊಂಡಿನಿ. ಹ್ಯಾಪಿ ಗುಡ್ ವೀಕ್ ನನಗೆ. ಸೊ ಹೋಪ್ ನಿಮಗೂ ಈ ವೀಕು ಚೆನ್ನಾಗಿ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Okay, let's close the portal. ಎಲ್ಲಿ ಟ್ರೇಡ್ ಮಾಡಿದೆ, ಏನು ಟ್ರೇಡ್ ಮಾಡಿದೆ? Single trade, call side trade, close it. So no more trades. ನಿಮಗೆ ಗೈಡ್ ಮಾಡ್ತೀನಿ ನೋಡಿ, ಮಾರ್ಕೆಟಲ್ಲಿ ಎಲ್ಲಿಂದ ಟ್ರೇಡ್ ಇತ್ತು, ನನಗೆ ಎಲ್ಲಿ ಟ್ರೇಡ್ ಸಿಕ್ತು ಅನ್ನೋದು ಕೂಡ ಗೈಡ್ ಮಾಡ್ತೀನಿ. ಸೊ ಮಾರ್ಕೆಟಲ್ಲಿ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, if it is an gap up open, buyers will be safe, ಓಕೆನಾ? ಗ್ಯಾಪ್ ಅಪ್ ಓಪನ್ ಆದರೆ ಈ ಬೈಯರ್ಸು ಸೇಫಲ್ಲಿದ್ದಾರೆ, ಸೇಫ್ ಆಗ್ತಾರೆ. ಸೊ ನಮಗೆ ಒಂದು ರಿಟ್ರೇಸ್ಮೆಂಟ್ ಬಂದು ಹೋದರೆ ಮಾರ್ಕೆಟಲ್ಲಿ ಈಸಿ ಟು ಟ್ರೇಡ್, ಓಕೆನಾ? ರಿಟ್ರೇಸ್ಮೆಂಟ್ಸ್ಗೆ easy to trade. So market ಏನು ಮಾಡಿದೆ, ರಿಟ್ರೇಸ್ಮೆಂಟ್ ಕೊಡಲಿಲ್ಲ. ಫಸ್ಟ್ ಕ್ಯಾಂಡಲ್ ಅಪ್ ಸೈಡ್ ಹೋಯಿತು, ರಿಟರ್ನ್ ಬಂದು ಬ್ರೇಕ್ಔಟಿಗೆ ಬಂತು. ಸೊ ನಾನು ಬ್ರೇಕ್ಔಟಲ್ಲಿ ಒಂದು ಟ್ರೇಡ್ ತೊಗೊಂಡೆ, ಬಟ್ ಇದು ರಿಸ್ಕಿ ಟ್ರೇಡ್, ಓಕೆನಾ? ಈಸಿ ಟ್ರೇಡ್ ಅಲ್ಲ ಇದು. Because ಏನಂದರೆ ನಿಮಗೆ ಸ್ಮಾಲ್ ಲಾಸಸ್ ಆಗ್ತಿದೆ ಅಂದರೆ ನೀವು ಇಮಿಡಿಯೇಟಾಗಿ ಕಟ್ ಮಾಡೋಕೆ ಕೂಡ ರೆಡಿ ಇರಬೇಕು ಮಾರ್ಕೆಟಲ್ಲಿ. You should not hold that position. ಏನಕ್ಕೆ ಮಾರ್ಕೆಟು ಗ್ಯಾಪ್ ಅಪ್ ಓಪನ್ ಆಗಿ ಕೆಳಗಡೆ ಬಂದು ಹೋಗ್ತಾ ಇದೆ ಅಂದರೆ, ಲೈಕ್ ಸಾರಿ ಕೆಳಗಡೆ ಅಂತೀನಿ, ಮಾರ್ಕೆಟು ಗ್ಯಾಪ್ ಅಪ್ ಓಪನ್ ಆಗಿ ಒಂದು ಲೆವೆಲ್ನ ಲೈಕ್ ಬ್ರೀ ಟೆಸ್ಟ್ ಮಾಡ್ದಲೆ, ಒಂದು ಲೆವೆಲ್ಗಳನ್ನ ಟೆಸ್ಟ್ ಮಾಡ್ದಲೆ ಅಪ್ಸೈಡ್ ಹೋಗ್ತಿದೆ ಅಂದಾಗ ಪ್ರಾಫಿಟ್ ಬುಕ್ಕಿಂಗ್ ಎಲ್ಲಿಂದ ಬೇಕಿರೂ ಬರ್ಬೋದು. ಬಟ್ ಒಂದು ಸ್ಮಾಲು ಇನ್ನೂ ಒಂಬತ್ತು ಕಾ ಈ ಕಾ ಇಪ್ಪತ್ತೈದು ಮೂವತ್ತು, ಸೊ let's ಒಂದು ಸ್ಪೈಕ್ ಟ್ರೇಡ್ ತೊಗೋಬೋದು ಅಂತ ತೊಗೊಂಡೆ. ಅದರಲ್ಲೇ ನನಗೆ ಆಲ್ಮೋಸ್ಟ್ ಹತ್ತು ಪಾಯಿಂಟ್ ಸಿಕ್ತು. I just close my day, ಓಕೆನಾ? ವೆರಿ ಗುಡ್ ಪ್ರಾಫಿಟ್ ಆಯಿತು, ಹ್ಯಾಪಿ, ಓಕೆನಾ? ಸೊ ಅದಾದಮೇಲೆ ಎಕ್ಸ್ಪೆಕ್ಟೆಡ್ ಇತ್ತು, this profit booking is expected. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, wait for your levels, always wait for your levels. So ನಿಮಗೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ this is the last sharp selling swing. ಆ ಲೆವೆಲ್ನ ಟಚ್ ಆಯಿತು ಅಂದರೆ ಮಾರ್ಕೆಟ್ will bounce. ಅದೇ ಆಗಿದ್ದಿಲ್ಲಿ. ಆ ಬೌನ್ಸಲ್ಲಿ ತುಂಬ ಜನ ಪ್ರಾಫಿಟ್ ಮಾಡಿದ್ದೀರಾ, ಪ್ರಾಫಿಟ್ ಸ್ಕ್ರೀನ್ಶಾಟ್ಸ್ ಕೂಡ ಕಳಿಸಿದ್ದೀರಾ, ಹ್ಯಾಪಿ. ಸೊ ಲೈಕ್ ನಾನು ಸೆಕೆಂಡ್ ಟ್ರೇಡ್ನ ಇವತ್ತು ಫ್ರೈಡೇ ಆಗಿರಲ್ಲ ಅಂದರೆ ಈಸಿಯಾಗಿ ಈ ಟ್ರೇಡ್ನು ಕೂಡ ನಾನು ಮಾಡ್ತಾಯಿದ್ದೆ. ಒಂದು ಫ್ರೈಡೇ ಆಗಿರೋದ್ರಿಂದ ನಾನು ಟ್ರೇಡ್ ಮಾಡಿಲ್ಲ. ರೀಸನ್ ಕೂಡ ಅಷ್ಟೇ, ಲೈಕ್ ವೀಕೆಲ್ಲ ದುಡ್ಕೊಂಡಿರ್ತೀವಿ, ಲಾಸ್ ಮಾಡ್ಕೊಂಡಿರ್ತೀವಿ, ಇಲ್ಲ ಪ್ರಾಫಿಟ್ ಮಾಡಿರ್ತೀವಿ. ವೀಕೆಂಡಲ್ಲಿ ಅದು ನಮಗೆ like weekend should not go with your loss, ಓಕೆನಾ? ಆಲ್ವೇಸ್ ನೀವು ವೀಕೆಂಡಲ್ಲಿ ಲಾಸ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಟೂ ಡೇಸು ನೀವು ನಿಮ್ಮನ್ನು ನೀವು ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿರ್ತೀರಿ. ಯಾಕೆ ಲಾಸ್ ಆಯಿತು, ಎಲ್ಲಿ ಲಾಸ್ ಆಯಿತು, ಏನು ಮಿಸ್ಟೇಕ್ ಮಾಡಿದೆ, ಅವೆಲ್ಲ ನಿಮ್ಮ ಮೈಂಡಲ್ಲಿ ಕೊರಿತಾ ಇರುತ್ತೆ. ಅದೇ ರೀಸನ್ಗೆ ಹೇಳೋದು ನಾನು, like if it is make money, ನಾನು ಏನಾದ್ರೂ.
ಎಕ್ಸಾಕ್ಟಾಗಿ ವೀಕ್ ಇದರಲ್ಲಿ ಲೈಕ್ ವೀಕ್ ಡೇಸಲ್ಲಿ ಒಳ್ಳೆ ಪ್ರಾಫಿಟ್ ಮಾಡಿದರೆ ನಾನು ಯೂಶ್ವಲಿ ಫ್ರೈಡೇಸ್ ಅದಕ್ಕೆ ಟ್ರೇಡೇ ಮಾಡಲಿಕ್ಕೆ ಜಾಸ್ತಿ ಟೆನ್ಷನ್ ತೊಗೊಳ್ಳಲ್ಲ. ಬಟ್ ಈ ವೀಕಲ್ಲಿ ಈಸಿ ಟ್ರೇಡ್ ಸಿಕ್ತು. ಲಾಸ್ಟ್ ವೀಕಲ್ಲಿ ಆರ್ ಬಿ ಐ ಪಾಲಿಸಿ ಇತ್ತು, ಇದೇ ದಿನ ಆರ್ ಬಿ ಐ ಪಾಲಿಸಿ ಇತ್ತು. ನಾನು ನಿಮಗೆ ಹೇಳಿದ್ದೆ, ಆರ್ ಬಿ ಐ ಪಾಲಿಸಿ ದಿನ ನೀವು ಟ್ರೇಡ್ ಮಾಡ್ತೀರಿ ಅಂದರೆ ನಿಮಗೆ ಟ್ರೇಡ್ಸ್ ಅಕ್ಯುರಸಿ ಚೆನ್ನಾಗಿರಬೇಕು, ಇಲ್ಲ ತುಕ್ಕಾಬಾಜಿ ಟ್ರೇಡ್ ಮಾಡಬೇಕು. ತುಕ್ಕಾಬಾಜಿ ಟ್ರೇಡ್ ಅಂದ್ರೇನು? ಹಾಕ್ದೆ ಬಂದರೂ ಬರ್ಬೋದು, ಹೋದರೂ ಹೋಗ್ಬೋದು, ಏನಾರು ಆಗ್ಬೋದು, ನಿಮಗೆ ಕಾನ್ಫಿಡೆನ್ಸ್ ಇಲ್ಲ. ಸೊ ಅದನ್ನು ತುಕ್ಕಾಬಾಜಿ ಟ್ರೇಡಿಂಗ್ ಅಂತಾರೆ. ಸೊ ಅದನ್ನು like is a pure like gambling ಥರನೇ ಅನ್ನೋದು. ನಮ್ಮನ್ನೇ ಗ್ಯಾಂಬ್ಲರ್ಸ್ ಅಂತಾರೆ, ಇನ್ನು ಅಂಥದ್ರಲ್ಲಿ ಅದನ್ನು ಡಬಲ್ ಗ್ಯಾಂಬ್ಲರ್ಸ್ ಅಂತಾರೆ, ಓಕೆನಾ? So it's up to you. But ಇದು ನನಗೆ ಇವತ್ತಿಂದು ಈಸಿ ಟ್ರೇಡ್ ಸಿಕ್ಕಿದ್ರಿಂದ ನಾನು ಫ್ರೈಡೇ ಟ್ರೇಡ್ ಮಾಡಿದ್ದೀನಿ. Because already ನಂದು <coughs> ಟಾರ್ಗೆಟ್ ಏನಿರುತ್ತೆ, weekly if I make forty fifty K enough ಅಂತ. ಈ ವೀಕ್ ಸ್ವಲ್ಪ ಸ್ಟ್ರೆಚ್ ಔಟ್ ಆಗಿ ಅದಕ್ಕೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಅಷ್ಟೇ. ಸೊ ನಿಮ್ಗೆ ಇವಾಗ ಇಲ್ಲಿ ಗೊತ್ತಾಗ್ತಿದೆ ಅಂದ್ಕೊಳ್ತೀನಿ ಟ್ರೇಡ್ಸ್ ಎಲ್ಲಿತ್ತು, ಎಲ್ಲಿ ಟ್ರೇಡ್ ಮಾಡ್ಬೋದಿತ್ತು, ಈಸಿ ಟ್ರೇಡ್ ಯಾವುದಿತ್ತು, ಮೂರೂ ಇಲ್ಲಿ ಹೇಳಿದ್ದೀನಿ. ಯೂಟ್ಯೂಬಲ್ಲಿ ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಯೂಸ್ಲೆಸ್ ಥಿಂಗ್ಸು. ಸೊ ಸ್ಟೂಡೆಂಟ್ಸಿಗೆ ನಾನು ಎಷ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ ಅವ್ರು ಕಲಿತಾರೆ. ಯೂಸ್ ಯೂಟ್ಯೂಬಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕಲಿಯೋರ್ಗಿಂತ ಜಾಸ್ತಿ ಸುಮ್ಮನೆ <clears throat> ಏನೋ ಮಾಡೋರೆ, ಏನೋ ಲೈಕ್ ಏನೋ ತೋರಿಸ್ತವ್ರೆ ಅಂತ ಸುಮ್ಮನೆ ನೋಡೋರು ಜಾಸ್ತಿ. ಕೆಲವರು ಅದನ್ನು ಶೋ ಆಫ್ ಅಂದ್ಕೊಳ್ತಾರೆ, ಕೆಲವರು ಯಾ ಸುಮ್ಮನೆ ಇವೆಲ್ಲ ಫೇಕ್ಸ್ ಅಂದ್ಕೊಳ್ತಾರೆ. ಇನ್ನು ಕೆಲವರು ಅದರಲ್ಲಿ ಒಂದು ಹತ್ತು ಪರ್ಸೆಂಟು ನಾವು ಯೂಟ್ಯೂಬಲ್ಲಿ ಕಲಿತೀವಿ ಅಂತ ಇರ್ತಾರಲ್ಲ, ಅವ್ರುಗಳು ಸ್ವಲ್ಪ ನೋಡಿ ಕಲಿಬೋದೇನೋ ಅಷ್ಟೇ. I know that YouTube ಕತೆ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ನನಗೂ. ಸೊ ಕ್ಲಾಸು ಇಂಪಾರ್ಟೆಂಟ್ ಇರುತ್ತೆ, ಕ್ಲಾಸಲ್ಲಿ ಕಲಿಸೋದು ಇಂಪಾರ್ಟೆಂಟ್ ಇರುತ್ತೆ, ಸ್ಟೂಡೆಂಟ್ಸಿಗೆ ಕಲಿಸೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಹಾಗಾಗಿ ನಾನು ಸ್ಟೂಡೆಂಟ್ಸ್ ಥಿಂಗ್ಸ್ನ ಮೋರ್ ಫೋಕಸ್ ಮಾಡ್ತೀನಿ ಕಂಪೇರ್ ಟು ಯೂಟ್ಯೂಬ್ ಥಿಂಗ್ಸ್ ಅಂತಲ್ಲ. ಅದಕ್ಕೆ ನಾನು ಯಾವುದೇ ಥರ ಕಮೆಂಟ್ ಸೆಕ್ಷನು ಆನ್ ಇಟ್ಟಿಲ್ಲ, ಅದರಿಂದ ನನಗೇನು ಯೂಸು ಆಗೋದಿಲ್ಲ. Because ಅದರಿಂದ ಅದನ್ನು ಇಟ್ಕೊಂಡು ಅವ್ರೇನು ಕಮೆಂಟ್ ಮಾಡ್ತಾರೆ ಅದಕ್ಕೆ ನಾನು ರಿಪ್ಲೈ ಮಾಡಿಕೊಂಡು ಕುತ್ಕೊಳ್ಳೋದು ಅದೇನಿಲ್ಲ. If they have any like <coughs> good or bad, let them WhatsApp me ಅಷ್ಟೇ. ನನಗೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ರಿಪ್ಲೈ ಮಾಡ್ತೀನಿ, ಇಲ್ಲ ರಿಪ್ಲೈನೇ ಮಾಡಲ್ಲ. ಸೊ those things ನನ್ನ mind set. So if you ನೀವು ಟ್ರೇಡರ್ ಆಗಬೇಕಾ, ನಿಮ್ಮ ಹೊರ ಜಗತ್ತನ್ನ ಬಿಟ್ಬಿಡಿ. ಹೊರಗಡೆ ಜಗತ್ತಲ್ಲಿ ಏನಾಗ್ತಿದೆ, ಅವ್ನು ಏನು ಮಾಡ್ತವನೆ, ಇವನು ಏನು ಮಾಡ್ತವನೆ, ಸೊ ಅವರಿಂದ ಏನಾಗುತ್ತೆ, ಇವರಿಂದ ಏನಾಗುತ್ತೆ, ಅದೆಲ್ಲದನ್ನು ನಿಮ್ಮ ಮೈಂಡಿಂದ ಹೊರಗಡೆ ಹಾಕಿ focus on trading, you will get success. ನಾನು ನೀವು ಓಪನ್ ಆಗಿ ಹೇಳ್ತೀನಿ, it is like A ನಿಮಗೆ ಒನ್ಸ್ ನೀವು ಸಕ್ಸಸ್ಸಿಗೆ ರೀಚ್ ಆದ್ರಿ ಅಂದ್ಕೊಳ್ಳಿ, ಒನ್ಸ್ ನಿಮ್ಮದು ಕರೋನಾ ಪೀಕಲ್ಲಿ ನೀವು ರೀಚ್ ಆದ್ರಿ ಅಂದ್ಕೊಳ್ಳಿ, you are not top, you are in peak. ಪೀಕಿಗೂ ಟಾಪ್ಗೂ difference ಇದೆ. ನಿಮ್ಮ ಕರ್ವ್, ಗ್ರಾಫ್ ಕರ್ವು ಪೀಕಲ್ಲಿದ್ದರೆ ನಿಮ್ಮನ್ನು ಯಾರೋ ಮುಟ್ಟಕ್ಕೆ ಕೂಡ ಬರೋಲ್ಲ, ನೀವು ಮೇಲೆ ಹೋಗ್ತೀರಾ. ನೀವು ಒನ್ಸ್ ಟಾಪ್ ರೀಚ್ ಆಗ್ತೀರಾ ಅಂದರೆ ಟಾಪ್ ರೀಚ್ ಆದಮೇಲೆ ಅದು ನಿಮಗೆ ಸ್ಟೆಬಲ್ ಆಗಿಬಿಡುತ್ತೆ, ಲೈಕ್ ಕಾಮನ್ ಆಗ್ಬಿಡ್ತೀರಾ. ಲೈಕ್ ಕಾಮನ್ ಅಂದರೆ ಈಗ ನಾನು ಎಷ್ಟೋ ಫ್ರೆಂಡ್ಸ್ಗಳನ್ನ ನೋಡಿದ್ದೀನಿ, they will like every day they will make very good profit. ಅದು ಫಿಕ್ಸ್ ಪ್ರಾಫಿಟ್ ಥರ ಅವ್ರು ಕಾಮಾಗಿರ್ತಾರೆ, ಏ ಇದೇನು ಇವತ್ತಾಗುತ್ತೆ ನಾಳೆ ಹೋಗುತ್ತೆ, ಅದನ್ನು ಮತ್ತೆ ನಾಡಿದ್ದು ದುಡ್ಕೊಳ್ತೀನಿ, ಸೊ I make monthly ಇಷ್ಟು ಅಂತ ಒಳ್ಳೆ ಅಮೌಂಟ್ ಮಾಡ್ಕೊಳ್ತೀನಿ ಅಂತ ಕಾಮಾಗಿರ್ತಾರೆ. ಸೊ ಅದಕ್ಕೂ ಪೀಕಿಗೂ ಟಾಪ್ಗೂ ಇರೋ ಡಿಫ್ರೆನ್ಸ್ ಅಷ್ಟೇ. ಸೊ ನಾನು ಕೂಡ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಾವು I am in going slowly slowly peak, ಓಕೆನಾ, not top. Top ಅನ್ನೋದು ನಾನು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಸೊ ಪೀಕ್ ಪೀಕಾಗಿ ಹೋಗ್ತಾ ಇದ್ದೀನಿ. Let see, ನೋಡೋಣ ಮಾರ್ಕೆಟು ಏನೇನು ಮಾಡುತ್ತೆ ಅನ್ನೋದನ್ನು. ಸೊ ಇದು ಇವತ್ತಿಂದ ಟ್ರೇಡ್ ಆಗಿತ್ತು, ಫ್ರೈಡೇ ಲಾಜಿಕ್ ಕೂಡ ಆಗಿತ್ತು. ಕಲಿಬೇಕು ಅನ್ನೋರು ಹತ್ತೊಂಬತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ತುಂಬ ಸಿಂಪಲ್ ಟ್ರೇಡ್ಸು, ಓಕೆನಾ. ಇವತ್ತಿನಂತೂ ನಿನ್ನೆ ಟ್ರಿಕ್ಕಿ ಟ್ರೇಡ್ಸ್ ಇತ್ತು. ನಿನ್ನೆ ನಾನು ನಿಮಗೆ ಯೂಟ್ಯೂಬಲ್ಲಿ ಕೂಡ ಹೇಳಿದ್ದೆ, ಮಾರ್ಕೆಟು ಇಲ್ಲೇ ನಿಲ್ಲೋ ಚಾನ್ಸಸ್ ಕೂಡ ಜಾಸ್ತಿ ಇದೆ ಅಂತ. ಯಾಕೆ ನಿಲ್ಲಬೇಕು, ಏನಕ್ಕೆ ನಿಲ್ತು, those things ನೀವು ಅರ್ಥ ಮಾಡ್ಕೊಬೇಕು, ಓಕೆನಾ? ಯಾಕೆ ಇಲ್ಲೇ ನಿಂತೈತೆ, ಯಾಕೆ ಮಾರ್ಕೆಟ್ ಮೇಲೆ ಹೋಗಲಿಲ್ಲ, ಯಾಕೆ ನಾನು ನೆನ್ನೆ ಲೈಕು ಪ್ರಾಫಿಟ್ನ ಮಾಡಿದ್ದನ್ನು ಅಗೇನ್ ಮಾರ್ಕೆಟ್ಗೆ ಲೈಕ್ ಏನಂದರೆ ಬ್ರೇಕ್ಔಟ್ ಆಯಿತು, ರಿಜೆಕ್ಷನ್ ಬಂತು ಅಂತ ಅಗೇನ್ ಟ್ರೇಡ್ ತೊಗೊಂಡೆ ಲಾಸ್ ಆಯಿತು, ಅಗೇನ್ ಅಪ್ಸೈಡ್ ಹೋಯ್ತು ಅಂತ ಟ್ರೇಡ್ ತೊಗೊಂಡೆ ಲಾಸ್ ಆಯಿತು ಅನ್ನೋದನ್ನು ಏನಕ್ಕೆ ನೀವು ಮಾಡ್ತೀರಾ? ವಾಗ ಯಾಕೆ ನೀವು ಒಂದು ಎರಡು ಟ್ರೇಡಿಗೆ ಸ್ಟಾಪ್ ಮಾಡಲ್ಲ? ಇವೆಲ್ಲ ನೀವು ಕಲಿಬೇಕು, ಓಕೆನಾ? ಗುಡ್ ಟ್ರೇಡ್ಸ್ ಇದ್ರೂ ನಿನ್ನೆ I made it one single trade, close the portal. Second trade ಕೂಡ ಇತ್ತು, ಥರ್ಡ್ ಟ್ರೇಡ್ ಕೂಡ ಇತ್ತು, ನೀವು ಟ್ರೇಡ್ ಮಾಡಿದರೆ ಫೋರ್ತ್ ಟ್ರೇಡ್ ಕೂಡ ಇತ್ತು. ನಿನ್ನೆ ಟ್ರೇಡ್ ಮಾಡಿದ್ವಾ? ಮಾಡಿಲ್ಲ. ಇವತ್ತು ಕೂಡ ಅಷ್ಟೇ, like one <coughs> single trade. If you are become pro trader ಆಗಬೇಕು ಅಂದರೆ ನೀವು ನಿಮ್ಮ ಪ್ರೋ ಥರನೇ ಥಿಂಕ್ ಮಾಡಬೇಕು, ಓಕೆನಾ? Not like ಏ ಹತ್ತು ರೂಪಾಯಿ ಬಂತು, ಹತ್ತಕ್ಕೆ ಇಪ್ಪತ್ತಾಯಿತು, ಇಪ್ಪತ್ತನ್ನ ನಲ್ವತ್ತು ಮಾಡೋಂತಡಿ, ನಲ್ವತ್ತನ್ನ ಎಂಬತ್ತು ಮಾಡೋಂತಡಿ ಅಂದರೆ it is like you are hitting mindset yourself ಅಷ್ಟೇ, ಓಕೆನಾ? ಸೊ ಇವತ್ತು ಅಷ್ಟೇ, ಒನ್ ಟ್ರೇಡು ಮುಗೀತು, ಸೆಕೆಂಡ್ ಟ್ರೇಡ್ ಇತ್ತು, ಟ್ರೇಡ್ ಮಾಡಿಲ್ಲ. Third trade I know that market if it is comes here again it will bounce. So trade third trade ಸಿಗುತ್ತೆ ಅಂದರು ನೋ ಟ್ರೇಡ್, ಓಕೆನಾ? ಸೊ ಟ್ರೇಡೇ ಮಾಡಲ್ಲ, ಯಾಕೆ ಒನ್ಸ್ ನಿಮ್ಮ ಪ್ರಾಫಿಟ್ ಆಯಿತಾ, thanks to say thanks to market, ಇವತ್ತಿಗೆ ನನಗೆ ದುಡ್ಡು ಕೊಟ್ಟಿದೆಯಪ್ಪ, ನಾನು ನಿನ್ನನ್ನು ಟ್ರಸ್ಟ್ ಮಾಡಿದೆ, ನೀನು ನನಗೆ ಮಿಸ್ ಮಾಡ್ದಲ್ಲೇ ದುಡ್ಡು ಕೊಟ್ಟಿದ್ಯಾ, I am happy, thanks a lot, ಅಷ್ಟೇ, ಮುಗೀತು. That is where ನೀವು ಪ್ರೋ ಟ್ರೇಡರ್ ಆಗಬೇಕು ಅಂದರೆ ಈ ವೇನ ಬಳಸ್ಕೊಳ್ಬೇಕು, ಬೆಳೆಸ್ಕೊಂಡ್ರೇ ನೀವು ಪ್ರೋ ಟ್ರೇಡರ್ ಆಗೋದು ಕೂಡ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ಹತ್ತೊಂಬತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all. Okay, happy weekend, tata, bye bye.